ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಭಾರತದ ಗಗನಯಾನದಲ್ಲೀಗ ಮತ್ತೊಂದು ವಿಶಿಷ್ಟ ಮೈಲಿಗಲ್ಲು. ಗಗನಯಾನಿಗಳ ಸುರಕ್ಷಿತ ಮರಳುವಿಕೆಗಾಗಿ ಪ್ಯಾರಾಚೂಟ್ ಪರೀಕ್ಷೆ. ಇದೇ ಮೊದಲ ಬಾರಿಗೆ ಐದು ಸಂಸ್ಥೆಗಳಿಂದ ಒಟ್ಟಾಗಿ ಯಶಸ್ವಿ ಪರೀಕ್ಷೆ. ದೇಶಕ್ಕೆ ತ್ರಿವಳಿ ಏರ್ ಡಿಫೆನ್ಸ್ ಬಲ. ಆಪರೇಷನ್ ಸಿಂಧೂರ್ ಬಳಿಕ ಮೂರು ತಿಂಗಳೊಳಗೆ ದೇಶದ ರಕ್ಷಣೆಗೆ ಹೊಸ ಅಸ್ತ್ರ. ರಫ್ತುದಾರರಿಗೆ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಪ್ರೋತ್ಸಾಹಕ. ಆರು ವರ್ಷದವರೆಗೆ ಸರ್ಕಾರದಿಂದ ಬೆಂಬಲ, ಸುಲಭ ಸಾಲ, ಕ್ರಿಡಿಟ್ ಕಾರ್ಡ್ ಮತ್ತಿತರ ಸೌಲಭ್ಯ. ಸೆಪ್ಟೆಂಬರ್ ಮೂರು ನಾಲ್ಕಕ್ಕೆ ಜಿಎಸ್ಟಿ ಸಮಿತಿ ಮಹತ್ವದ ಸಭೆ. ಶೂಟಿಂಗ್ ಐಶ್ವರಿ ಪ್ರತಾಪ್ಗೆ ಚಿನ್ನ, ಕನ್ನಡತಿ ಹೃದ್ಯಾಶ್ರೀ ಕೊಂಡೂರುಗೆ ಚಿನ್ನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಟ್ರಾಫಿಕ್ ದಂಡ ಶೇಕಡ ಐವತ್ತರಷ್ಟು ರಿಯಾಯಿತಿ, ಒಂದೇ ದಿನ ನಾಲ್ಕು ಪಾಯಿಂಟ್ ಒಂದು ಎಂಟು ಕೋಟಿ ಸಂಗ್ರಹ. ಗಣೇಶ ಪ್ರತಿಷ್ಠಾಪನೆಗೆ ಠಾಣೆ ಅನುಮತಿ ಕಡ್ಡಾಯ, ನಿಯಮ ಪಾಲಿಸದಿದ್ರೆ ದಂಡ. ಪೆಂಡಾಲ್ನಲ್ಲಿ ಸಿಸಿಟಿವಿ ಕಡ್ಡಾಯ, ವಿಸರ್ಜನೆ ವೇಳೆ ಡಿಜೆ ಬಳಕೆಗೆ ನಿಷೇಧ. ಸೆಪ್ಟೆಂಬರ್ ಹದಿಮೂರು ರಾಷ್ಟ್ರೀಯ ಲೋಕ್ ಅದಾಲತ್ ಶಿಬಿರ, ಜುಲೈ ಏಳರಿಂದ ಅಕ್ಟೋಬರ್ ಏಳರವರೆಗೂ ಮಧ್ಯಸ್ಥಿಕೆದಾರರ ವಿಶೇಷ ಅಭಿಯಾನ. ಒಂದೇ ವಾರದ ಮಳೆಗೆ ದಕ್ಷಿಣ ಒಳನಾಡಿನ ಕೊರತೆ ಮಾಯ, ವಿವಿಧ ಜಿಲ್ಲೆಗಳಲ್ಲಿ ನೀರಿನ ಕೊರತೆ ನೀಗಿದ ಮಳೆ. ಕ್ರಿಕೆಟ್ ಬದುಕಿಗೆ ಪೂಜಾರ ವಿರಾಮ. ಸೌರಾಷ್ಟ್ರ ಟೆಸ್ಟ್ ತಜ್ಞನಿಗೆ ಬಿಸಿಸಿಐ ಸೇರಿ ಹಲವರಿಂದ ಅಭಿನಂದನೆಗಳ ಮಹಾಪೂರ.